రాధా టీవీ కేసేకా ఏనీలే ఏనీలే మా బాగుంటారా?
ಆ ಅಮ್ಮನ ನಮ್ಮದು ಮಕ್ಕಳಿಗೆಲ್ಲ ಅಮ್ಮ ಉಯ್ತೈತೆ, ದೊಡ್ಡಮ್ಮ ಅಂತ ಉಯ್ತೈತೆ. ಆ ಅಮ್ಮ ಮಕ್ಳಿಗೆ ಉಯ್ದರೆ ಅವರು ಹರಕೆಗಳು ಕಟ್ಕೊತಾರೆ. ಹರಕೆಗಳು ಕಟ್ಕೊಂಡು ಆ ಅಮ್ಮನಿಗೆ ಸತ್ವ ಇದ್ದರೆ ಚೆನ್ನಾಗಿ ಮೇಲೆ ಮಾಡಿದ್ರೆ ಬಂದು ಭಕ್ತರು ಬಂದು ಪೂಜೆ ಮಾಡ್ಕೊಂಡು ಅವ್ರೇನು ಅಂದ್ಕೊಂಡ್ರೂ ಅದು ಆಗ್ತೈತೆ ಆಗ್ತೈತೆ. ಸತ್ಯ ಐತೆ ಅಮ್ಮನ ಹತ್ರ. ಅದು ನೆರವೇರಿಸ್ಕೊಂಡು ಅದು ಅಮ್ಮನ ಏನೇನು ಕಾಪಾಡಿಬಿಟ್ರೆ ಅವರು ಹರಕೆ ತೀರಿಸ್ಕೊಂಡು ಅಮ್ಮನ ನಂಬಿಕೊಂಡು ಬಂದು ಅಮ್ಮನ ಸೇವೆ ಮಾಡಿಕೊಂಡು ಹೋಗ್ತಾರೆ ಜನ ಎಲ್ಲ. ಶುಕ್ರವಾರ ಮಂಗಳವಾರ ಜಾಸ್ತಿ ವಿಶೇಷ ಇರ್ತೈತೆ. ನವರಾತ್ರಿ ಒಳಗೆ, ದೀಪಾವಳಿ ಒಳಗೆ, ಲಕ್ಷ ದೀಪೋತ್ಸವ, ಜಾತ್ರೆಗೆ ಜಾಸ್ತಿ ಹಳ್ಳಿಯವರೆಲ್ಲ ಬಂದು ಆರತಿಗಳು ಮಾಡಿ ದೊಡ್ಡಬಳ್ಳಾಪುರದಲ್ಲಿ ಎಲ್ಲ ಬೀದಿ ಬೀದಿಗೆ ಬಂದು ಆಯಮ್ಮನ ಕುಂಡ್ರಿಸ್ತಾರೆ. ಆಯಮ್ಮನ ಸತ್ಯ ಇದೆ ಇರೋ ಅಷ್ಟೊತ್ತಿಗೆ ಆಯಮ್ಮನ ಜನಗಳೆಲ್ಲ ದೊಡ್ಡಬಳ್ಳಾಪುರದಲ್ಲಿ ಕಾಪಾಡ್ಕೊಂಡು ಬರ್ತಾವಳೆ. ಅದೇ ನಂಬಿ ಆ ನಂಬಿಕೆ ಮೇಲೆ ಜನಗಳೆಲ್ಲ ಬಂದು ಆಯಮ್ಮನ ಸೇವೆ ಮಾಡಿಕೊಂಡು ಆಯಮ್ಮನಿಗೇನು ಹರಕೆ ಮಾಡ್ಕೊಂಡಿರ್ತಾರೆ, ಸೀರೆಗಳು, ಮಳ್ಳಕ್ಕಿಗಳು, ಆಯಮ್ಮನಿಗೆ ಬೇಕಾದ ಎಲ್ಲ ಆರತಿಗಳು ಮಾಡಿಕೊಂಡು ಆಯಮ್ಮನ ಸೇವೆ ಮಾಡ್ಕೊಂಡು ಹೋಗ್ತಾರೆ. ಆಯಮ್ಮ ಜನ ಅಂತಾರೆ, ಎಲ್ಲ ನಮ್ಮನ್ನು ಕಾಪಾಡ್ಕೊಂಬಂದ್ಲಮ್ಮ, ನಾವು ನಂಬಿದ್ದಕ್ಕೆ ಆಯಮ್ಮನ ಹರಕೆ ತೀರಿಸ್ತಾ ಇದ್ದೀವಿ, ಆಯಮ್ಮನ ನಮ್ಮನ್ನು ನಂಬಿದ್ದೀವಿ, ನಂಬಿದ್ದಕ್ಕೆ ನಮ್ಮನ್ನು ಕೈ ಬಿಡಲಿಲ್ಲ, ಕಾಪಾಡ್ಕೊಂಡು ಹೋಗ್ತಾಳೆ.
ಈ ದೇವಸ್ಥಾನಕ್ಕೆ ಯಾವ ಯಾವ ಊರಿನವ್ರು ಬರ್ತಾರೆ ಇಲ್ಲಿ ಹೆಚ್ಚಾಗಿ?
ಹಣ ಈ ಇಡೀ ದೊಡ್ಡಬಳ್ಳಾಪುರನೇ ಬರ್ತೈತೆ ಬರ್ತೈತೆ. ಆಮೇಲೆ ಈ ಹಳ್ಳಿಗಳವರು ಜಾಸ್ತಿ ಕೊಡಗಳ್ಳಿಯವರು ಇದು ಆಷಾಢದಲ್ಲಿ ತಗೊಂಡೋಗಿ ಒಂದು 3 ದಿನ ವಿಶೇಷವಾಗಿ ಪೂಜೆ ಅಮ್ಮಂದಿರನ್ನ, ಮುತ್ಯಾಲಮ್ಮನ್ನ, ದೊಡ್ಡಮ್ಮನ್ನ ಎಲ್ಲ ದೇವ್ರುಗಳನ್ನ ಎತ್ಕೊಂಡೋಗಿ 5-6 ದೇವ್ರನ್ನ ಇಕ್ಕಿ ಪೂಜೆ ಮಾಡ್ತಾರೆ. ಆ ಊರಿನವರೆಲ್ಲ ಆರತಿಗಳು ಪೂಜೆಗಳು ವಿಶೇಷ ಜಾಸ್ತಿ ಅನ್ಯೋನ್ಯವಾಗಿ ಮಾಡ್ತಾರೆ. ದೊಡ್ಡಬಳ್ಳಾಪುರದಲ್ಲೆಲ್ಲ ಬೀದಿ ಬೀದಿ ಕುಂಡ್ರಿಸ್ತಾರೆ ಅವ್ರನ್ನ, ಅಮ್ಮಂದಿರನ್ನ. ಅಲ್ಲಿ ಆರತಿಗಳು ಪೂಜೆಗಳು ಅವ್ರ ಹರಕೆ ಇದ್ದರೆ ಹರಕೆಗಳು ಕಟ್ಕೊಂಡು ಮಾಡ್ತಾರಣ್ಣ. ಅದು ಅಮ್ಮನ ಸತ್ಯ ಐತೆ, ಅಮ್ಮನ ಹತ್ರ ಸತ್ಯ ಐತೆ, ನಾವು ಅಂದ್ಕೊಂಡಿದ್ದು ಆಗೈತೆ. ಆಯಮ್ಮನ ನಂಬ್ಕೊಂಡು ನಾವು ಬರ್ತೀವಿ ಅಂತ ಹೇಳಿ ಆಯಮ್ಮನ ಹರಕೆ ಕೊಟ್ಟು ಪೂಜೆ ಮಾಡಿಕೊಂಡು ಮನೆಗೆ ಮಕ್ಕಳು ಮರಿ ಅವರು ಎಲ್ಲ ಬಂದು ಪ್ರಸಾದಗಳು ಮಾಡ್ಕೊಂಬರ್ತಾರೆ. ಎಲ್ಲ ಬಂದು ಆಯಮ್ಮನ ನಂಬ್ಕೊಂಡು ಬಂದು ಪೂಜೆಗಳು ಮಾಡಿಕೊಂಡು ವಿಶೇಷವಾಗಿ ಹೋಗ್ತಾರೆ.